ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ಬೇಕ್ರಿ ಸ್ಟೈಲ್ನಾಗ ಎರಡು ವಿಶೇಷವಾದ ಸ್ನ್ಯಾಕ್ಸ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರ್ಸ್ಕೊಡಕಂತ ಹೇಳಿ ಬಂದೇವಿ. ಇದು ಒಂಥರ ವಿಶೇಷವಾಗಿ ಎಲ್ಲರೂ ಊರಿಗೂ ಕಟ್ಕೊಂಡು ಹೋಗ್ಬೋದು, ಅಥವಾ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ನಮ್ಗೆ ಹೆಂಗಿದ್ರು ಈಗ ಮಳೆ ಬರೋ ಟೈಮ್ ಅಲ್ಲ, ಹಿಂಗಾಗಿ ಮಾಡ್ಕೊಂಡು ಮನ್ಯಾಗನು ಮಾಡ್ಕೊಂಡು ಹೆಲ್ದಿಯಾಗಿ ಮಕ್ಕಳಿಗೂ ಕೊಡ್ಬೋದು, ನಾವು ತಿನ್ಬೋದು, ಆರಾಮ್ಸೆ ಮಾಡ್ಕೊಂಡು ತಿನ್ಬೋದು. ಹಿಂಗಾಗಿ ಇವತ್ತು ಅದ್ರದ್ದು ಎರಡು ರೆಸಿಪಿನ ತೊಗೊಂಬಂದೇವಿ ನೋಡ್ರಿ.
ಅವು ಎರಡು ಎರಡು ಯಾವ ರೆಸಿಪಿ ಅಂತಂದ್ರೆ ಕಾರ್ದನಿ ಮತ್ತು ಪೇಡ ನೋಡ್ರಿ.
ಹ್ಞೂ ಕಾರ್ದಾಣಿನ ಯಾವ ರೀತಿ ಬೇಕ್ರಿ ಸ್ಟೈಲ್ನಾಗ ಮಾಡ್ತಾರ ಅನ್ನುವಂಥದ್ದನ್ನು ತೋರಿಸ್ಕೊಡತ್ತೇವಿ. ಹಂಗೆ ಒಂಥರ ಈಸಿಯಾಗಿ ಮನ್ಯಾಗ ದೂದ್ ಪೇಡಾನ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡತ್ತೇವಿ.
ಅಗದಿ ಸಿಂಪಲ್ ಆಗಿ ಮಾಡ್ಕೋಬಹುದು, ಅಗದಿ ಕಡಿಮೆ ಟೈಮ್ ಒಳಗೆ ಮಾಡ್ಕೋಂತ ಸಿಹಿ ಪದಾರ್ಥನು ಅನ್ಕೊಳ್ರಿ.
ಹ್ಞೂ ಹಾಂ ಬರ್ರಿ, ಹೆಂಗೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಬಿಡೋಣಂತ. ಹಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ.
ಬರ್ರಿ ಆಂಟಿ, ಇವತ್ತೇನು ಹೊಸ ಸಂಸಾರ?
ಹ್ಞೂ ಹೊಸ ಸಂಸಾರ ಮತ್ತೆ ಇವತ್ತು ಮನೆ ಮಳಿಗೆ ಸಿಕ್ವಲ್ಲ, ಹಿಂಗಾಗಿ ಹೊಲ ಬಿಟ್ಟು ಪ್ಲಾಟಿನ ಜಾಗಕ್ಕೆ ಬಂದೆ ನೋಡುವ.
ಹ್ಞೂ ಹ್ಞೂ
ಇದು ಹೊಲದ ಹೊಲವರಿನ ಐತಿ, ಆದ್ರೂ ಒಟ್ಟು ಸೇಫ್ಟಿ ಮನೆ ಐತಿ.
ಗುಡ್ಡಿತ್ತ ಈಗ ಅಟ್ ಮನಿ ಆಗಾಕತ್ತಾವ.
ಹ್ಞೂ
ಹೊಲ ಅದಾವದ ಇಲ್ಲಿನೂ.
ಹೊಲವರಿನ ಇದೆ, ಆದ್ರೆ ಸೇಫ್ಟಿ ಐತಿ ಸ್ವಲ್ಪ ನಮಗೆ.
ಹಾಂ, ಇದು ಪೂಜೆ ಮಾಡಕತ್ರೆ.
ಪೂಜೆ ಮಾಡತ್ತ ಮಳೆ ಮನೆ ಮಳೆ ಹನಿ ಆಗ್ಲಿ ಚಲೋ ಆತು. ಇನ್ನು
ಹ್ಞೂ
ಇದು ಬಂದು ಚಲೋ ಮಾಡೇವಂದ್ರು.
ಆಂಟಿ ಈಗ
ಮಾದೇವಿ, ಫಸ್ಟ್ ಏನು ಮಾಡಕತ್ತೀವ ಈಗ?
ಹಾಂ ಈಗ ಕಾರ್ದ ಕಾರ್ದನಿ ಮಾಡಾಕಂತ ಹೇಳಿ ರೆಡಿ ಮಾಡ್ಕೊಂಡತ್ ನೋಡ್ರಂಟಿ.
ಹ್ಞೂ ಹ್ಞೂ
ಇದು ಹಸಿಬೇಳೆ ಹಿಟ್ಟು, ಹ್ಞೂ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಗೋಡಂಬಿ, ದ್ರಾಕ್ಷಿ, ಪುಟಾಣಿ, ಶೇಂಗಾ, ಅವಲಕ್ಕಿ.
ಹಸಿ ಕಡಲೆಬೇಳೆ ಹಿಟ್ಟು. ಹ್ಞೂ ಅವಲಕ್ಕಿ.
ಈಗ ಕಾ ಇದು ಕಾರ್ದಾನಿ ಮಾಡಕ್ಕೆ ಹಿಟ್ಟನ್ನ ಕಲಸ್ಕೋತತ್ತಲ್ಲ, ಅದಕ್ಕೆ ಫಸ್ಟ್ ಒಂದು ವಾಟಗ ಎಣ್ಣೆ ತಗೋತಾನೆ ನೋಡ್ರಿ.
ಹ್ಞೂ ಹ್ಞೂ ಹಿಟ್ಟು ಕಲ್ಸೋದ ಒಂಥರ ಡಿಫ್ರೆಂಟ್ ಈಗ ಇದು.
ಹ್ಞೂ
ಹ್ಞೂ ಹಿಟ್ಟು ಕಲ್ಸೋದ್ರಾಗ ಮೇನ್ ಬೇಕ್ರಿ ಸ್ಟೈಲ್ ಕರ್ದಾಣ ಹೆಂಗೆ ಬರ್ತಾವ ಅಂತೇಳಿ ನೋಡೋದು. ಈಗ ಇದು ಹ್ಞೂ ಅಡುಗೆ ಎಣ್ಣೆ.
ಒಂದು ಕಪ್ ಎಣ್ಣೆ ನೋಡ್ರಿ, ಅಡುಗೆ ಎಣ್ಣೆ.
ಹ್ಞೂ
ಈಗ ಇದ ಒಂದ ಕಪ್ಪಿಲೇನ ನೀರು.
ಹ್ಞೂ ಹ್ಞೂ ಒಂದು ಕಪ್ ಎಣ್ಣೆಗೆ ಒಂದು ಕಪ್ ನೀರು.
ಹ್ಞೂ ಇದನ್ನ ಇದ್ರಾಗ ಹಾಕಿ
ಹ್ಞೂ ಹ್ಞೂ ಎಣ್ಣೆ ನೀರು ಎರಡು ಮಿಕ್ಸ್ ಮಾಡ್ಬೇಕೀಗ.
ಮಿಕ್ಸ್ ಮಾಡಿ ಇದನ್ನ ಬಳತ್ತನ ಹಿಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಹ್ಞೂ ಒಂದಿಟ್ಟು ಒಂದು ಐದು ನಿಮಿಷ ಹೆಂಗೆ ಮಿಕ್ಸ್ ಮಿಕ್ಸ್ ಮಾಡೋದನ್ನ ಈಗ ಅದನ್ನು.
ಹ್ಞೂ
ಹ್ಞೂ
ಇದೇ ಸ್ವಲ್ಪ ಕಲರ್ ಚೇಂಜ್ ಆಕತ್ತಲ್ಲ, ಹಿಂಗೆ ಮಾಡೋದು ನೋಡ್ರಿ ನೀರೊಳಗನ.
ಹ್ಞೂ ಹ್ಞೂ ಚಲೋ ಹೊತ್ನಾಗ ಬೀಟ್ ಮಾಡ್ಕೊಬೇಕು ಅದನ್ನು.
ಎಣ್ಣೆ ಆಮೇಲೆ ನೀರು ಅಷ್ಟೇ ಮಿಕ್ಸ್ ಮಾಡ್ಬೇಕೇನು ಮತ್ತೇನಾರ ಮಿಕ್ಸ್ ಮಾಡ್ಬೇಕು ಈಗ ಫಸ್ಟ್ ಇದಕ್ಕೆ?
ಆಂಟಿ ಇದನ್ನ ಚಲೋತ್ನಂಗೆ ಒಂದು ಐದು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ತೇವ ಮಾಡ್ತೇವಲ್ಲ, ಆಮೇಲೆ ಉಪ್ಪು ಹಾಕೋದು ನೋಡಿ.
ಹ್ಞೂ ಹಾಂ
ಇದಕ್ಕೆ ಉಪ್ಪು ಅಜ್ವಾನ ಹಾಕ್ಬೇಕು.
ಉಪ್ಪು ಹಾಕ್ಬೇಕನ ಆಮೇಲೆ ಅದಕ್ಕೆ? ಹ್ಞೂ ಉಪ್ಪು ಅಜ್ವಾನ ಹಾಕಿ ಹಿಂದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು.
ಹ್ಞೂ ಹ್ಞೂ
ಈಗ ಬಲ್ಲೆ ಮೊದ್ಲೇಕ್ ಬರೀ ನೀರು ಎಣ್ಣೆ ಅಷ್ಟೇ ಹಿಂಗೆ ಮಿಕ್ಸ್ ಮಾಡ್ಬೇಕು.
ಎಣ್ಣೆ ಎಣ್ಣೆ ಹ್ಞೂ ನೋಡ್ರಿ, ಇದು ಕಲರ್ ಚೇಂಜ್ ಆತಿಲ್ಲ, ಇದು ಹಿಂಗೆ ಆಗ್ಬೇಕು ನೋಡ್ರಿ.
ಹಾಂ ಹ್ಞೂ ಬೆಳ್ಳಗಾತ್ ನೋಡು, ಒಂಥರ ಮೈದಾ ಹಿಟ್ಟು ಕಲಸ್ದಾಗ ಆಗಿರ್ತತ್ಲ.
ಇದು ಡಾಲ್ಡಾ ಕಲಸ್ದಾಗ ಬರ್ತಿರ್ತೈತಲ್ಲ, ಈ ಥರ ಆತ್ ನೋಡ್ರಿ.
ಹಾಂ ಕೈ ಬಿಡಿಲ್ಲ, ಈ ಥರ ಕಾಣಕತ್ತದ ಎಣ್ಣೆ ನೀರು ಮಿಕ್ಸ್ ಆದಾಗ.
ಹ್ಞೂ ಮಿಕ್ಸ್ ಆದಾಗ ಹಿಂಗೆ ಆಕತ್.
ಹ್ಞೂ ಕಲ್ಸಿದ್ದಾತ ಮಾದೇವಿ?
ಆಂಟಿ ಇದು ರೆಡಿ ಆತಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡ್ರಿ.
ಹಾಂ ಹಾಂ ರುಚಿಗೆ ತಕ್ಕಷ್ಟು ಉಪ್ಪು.
ಭಾಳ ಹಾಕಂಗಿಲ್ಲ, ಇಷ್ಟ ಹಾಕುದು ನೋಡ್ರಿ.
ಹ್ಞೂ ಹ್ಞೂ ಜಾಸ್ತಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದಾ, ಕಡಿಮೆ ಪ್ರಮಾಣ ಮಾಡಿದಾಗ ಕಡಿಮೆ ಹಾಕ್ಕೊಳ್ಳೋದು, ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳೋದು.
ಹ್ಞೂ
ಮತ್ತೇನು ಮಾಡತ್ತಿ ಮಾದೇವಿ?
ಆಂಟಿ ಇದು ಈಗ ಇದಿಷ್ಟು ಮಿಕ್ಸ್ ಆತಲ್ಲ, ಈಗ ಇನ್ನೊಂದು ಲೋಟ ನೀರು ಹಾಕ್ತಾನೆ ನೋಡಿ ಇದಕ್ಕೆ.
ಹ್ಞೂ ಹ್ಞೂ ಇನ್ನೊಂದು ಲೋಟ ನೀರು ಹಾಕಿ ಕಲಿಸಿ ಆಗಿಂದನ ನೀರು ಹಾಕ್ಬೇಕನ ಒಮ್ಕೆ ಹಾಕಿ ನಡಿತೈತೆ ಫಸ್ಟಿಗೆ.
ಆಗ ಹಾಕೋಂಗಿಲ್ಲ ಆಂಟಿ ಇದನ್ನ,
ಹಾಂ ಹಾಂ
ಪೂರ ಎಣ್ಣೆಯಾಗ ಮಿಕ್ಸ್ ಮಾಡಿಂದನ ಆಮೇಲೆ ಮತ್ತೊಂದು ವಾಟಕ ನೀರು ಹಾಕ್ಬೇಕು.
ಹ್ಞೂ ಅಂದ್ರೆ ಒಂದು ವಾಟೆ ನೀರು, ಒಂದು ವಾಟೆ ಎಣ್ಣೆ, ಉಪ್ಪು ಮಿಕ್ಸ್ ಆಗಿ ಎಲ್ಲ ಕಲಿಸಿಂದ ಒಂದು ಐದು ನಿಮಿಷ ಬೀಟ್ ಮಾಡ್ಕೊಂಡು ಆಮೇಲೆ ಮತ್ತೊಂದು ವಾಟೆ ನೀರು ಹಾಕೋದು,
ಮತ್ತೊಂದು ವಾಟೆ ನೀರು ಹಾಕಿ ಮತ್ತೊಂದಿಟ್ಟು ತಿರುಗಿಸ್ಬೇಕು.
ತಿರ್ಗಿಸ್ಕೋಬೇಕು. ಮುಗೀತನ್ವ ಈಗಿದು?
ಹಾಂ ಮುಗೀತು ನೋಡ್ರಿ ಆಂಟಿ ಇದು.
ಹ್ಞೂ ಈ ಥರ ಆತದು ಮೈದಾ ಹಿಟ್ಟಿನ ಒಂಥರ ದಾಡ ಕಲಸ್ದಂಗೆ ಆಗತೈತಿ.
ಹ್ಞೂ
ಹ್ಞೂ ಇದಕ್ಕೆ ಏನೇನು ಹಾಕ್ಕೊಳ್ಳೋದಿನ್ನ?
ಇನ್ನು ಇದಕ್ಕೆ ಹಿಟ್ಟು ಹಾಕಿ ಕಲ್ಸೋದು ನಾವು.
ಹ್ಞೂ ಇದೇನು ಮಿಶ್ರಣ ಆಯ್ತಲ್ಲ ನೀರು ಎಣ್ಣೆ, ಅದಕ್ಕೆ ಹಿಡಿಯೋಷ್ಟು ಅಷ್ಟ ನೀ ಹಿಟ್ಟು ಹಾಕ್ಬೇಕಲ್ಲ ಇದಕ್ಕೆ.
ಹ್ಞೂ ಹಾಂ ಅಷ್ಟು ಹಾಕ್ಬೇಕು ನೋಡಿ ಆಂಟಿ.
ಹ್ಞೂ ಹೆಚ್ಚಿಗೆ ನೀರು ಮತ್ತೆ ಹಾಕ್ಬಾರ್ದು ಅದಕ್ಕೆ, ಎಷ್ಟು ಹಿಡಿತೈತಲ್ಲ ಅಷ್ಟ ನೋಡ್ಕೊಂಡು
ಹ್ಞೂ ಅಷ್ಟ ಗಂಟಿಲ್ದಂಗೆ ಈಗ ಕ ಅದೇ ಖಾರದನಿ ಬಿಡೋ ಹದಕ್ಕೆ ಕಲಸ್ಬೇಕು ನೋಡ್ರಿ.
ಕಲಸ್ಕೋಬೇಕು. ಹಾಂ ಹ್ಞೂ
ಸಣ್ಣ ಹಂಚಿನ ಮಾಡಿದ್ವಿ
ರೆಡಿ ಆತನ ಮಾದೇವಿ?
ಆಂಟಿ.
ಹ್ಞೂ
ಇದನ್ನು ಖಾರದನಿ ರೆಡಿ ಆಗಿಲ್ಲ.
ಹ್ಞೂ ಹ್ಞೂ ಇದಕ್ಕೆ ಅಂದ್ರೆ ಬುಂದೇದು ಬುಂದೇದು ಕಾಳು ಬಿಡ್ತೇವಲ್ಲ.
ಈಗ ಗುಳ್ಳಿ ಬಿಡಾಕ ಕರೆಕ್ಟ್ ಹದ ಐತಿ ನೋಡಿದ. ಅದಕ್ಕೆ ಹ್ಞೂ ಬೂಂದಿ ಕಾಳು ಕಾಳಿಗೆ ಅದಕ್ಕೆ ಒಂದು ವಾಟಕದಷ್ಟು ತೆಗೆದಿಟ್ಕೋತಾನೆ ನೋಡಿ.
ಹ್ಞೂ ಹ್ಞೂ ಇದ್ರಾಗ ಒಂದು ವಾಟೆ ಹಿಟ್ಟು ತೆಗೆದಿಟ್ಬಿಡು. ಇದಕ್ಕಿನ್ನೂ ಸಾಕು, ಅದಕ್ಕಿನ್ನೂ ಜೋಣಿ ಹಾಕ್ಬೇಕು ನಾವು.
ಹ್ಞೂ
ಆದ್ರೆ ಇಷ್ಟು ಹಿಟ್ಟಂತೂ ಇರಲಿ, ಇದಕ್ಕಿನ್ನೂ ನಾವು ಉಪ್ಪು ಖಾರ ಅದು ಎಲ್ಲ ಹಾಕ್ಬೇಕು. ಈಗ ಇದಕ್ಕೆ ಮತ್ತೆ ಹಿಟ್ಟಾಕಿ ಕಲಸು. ಇನ್ನೂ ಖಾರದಾಣಿ ಹದ ಬಂದಿಲ್ಲ.
ಸಾಕು.
ಆಂಟಿ, ತೀರಾ ಗಟ್ಟಿ ಆಗ್ಬಾರ್ದು ಇದು.
ಹ್ಞೂ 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 ಹಿಂಗೆ ಎತ್ತಿ ಬಿಟ್ರೆ ಕೈ ಕೆಳಗೆ ದಪ್ಪ ಅಂತ ಈ ಲೆಕ್ಕಕ್ಕೆ ಇರ್ಬೇಕು.
ಈಗ ಏನೈತಲ್ಲ ಇದು, ಇದು ರೆಡಿ ಆಯ್ತು ನೋಡಿ ಹಿಟ್ಟು ಇಷ್ಟು. ಹ್ಞೂ
ಅಂದ್ರೇನ ತಾನಾಗೆ ದಳ ದಳ ಬೀಳಬಾರ್ದು.
ಹ್ಞೂ
ಹಿಂಗಿದ್ದಾಗದ ಇಷ್ಟು ಗಟ್ಟಿ ಇರ್ಬೇಕು ನೋಡು. ಹಾಂ, ಅಂದ್ರೆ ತೀರ ಗಟ್ಟಿನೂ ಆಗಬಾರ್ದು, ಪಳ್ಳಾಗಂಗಿಲ್ಲ ಖಾರದಾಣಿ.
ಹ್ಞೂ ಹಾಂ, ರೆಡಿ ಆಯ್ತು ನೋಡಿ
ಈಗ ಇದು ರೆಡಿ ಆತನ? ಹಾಂ
ಆಂಟಿ.
ಹ್ಞೂ ಹಾಂ ಬಾಳಿಗೆ ಇಟ್ಬಿಡುವ, ಬಡ ಬಡ ಎಣ್ಣೆ ಹಾಕಿ.
ಒಲೆ ಉರಿ ಹತ್ತಲ್ಲ ಇದು, ಬಾಳ್ಗೆ ಇಡ್ಬೇಕು.
ಹಿಟ್ಟಂತೂ ರೆಡಿ ಐತಿ. ಬಡ ಬಡ ಖಾರದಾಣಿ ಕರ್ದು ಬಿಡು ನಾನು.
ಕರಿಯಾಕ ಅಡುಗೆ ಎಣ್ಣೆ
ಹ್ಞೂ ಖಾರದಾಣಿ ಕರೀಲಿಕ್ಕೆ ಎಣ್ಣೆ.
ಆಂಟಿ.
ಹಾಂ
ಇದು ಒತ್ತಾಳಕ್ಕ ಎಣ್ಣೆ ಹೆಚ್ಚಿಟ್ಕೊಂಡಿದ್ನಲ್ಲ, ಈಗ ಅದಕ್ಕೆ ಇದು ಕಲಸಿಟ್ಟಿದ್ವಲ್ಲ ಹಸಿಬೇಳೆ ಹಿಟ್ಟು ಹಾಕ್ತಾನೆ ನೋಡ್ರಿ.
ಹಾಂ ಹಾಂ ಹ್ಞೂ ಹ್ಞೂ ಅದಕ್ಕೇನು ಸೋಡಾ ಬೇಡ, ಮತ್ತೊಂದು ಬೇಡ, ಏನು ಬೇಡ.
ಏನು ಬೇಡ.
ಜಸ್ಟ್ ಒಂದಿಟ್ಟು ಉಪ್ಪು, ಎಣ್ಣೆ, ನೀರು ಹಾಕಿ ಕಲಸಿದಂಥ ಹಿಟ್ಟು. ಆದಷ್ಟು ಹಿಂಗೆ ಅಳ್ಕನ ಇರ್ಬೇಕಲ್ಲ ಮಾದೇವಿ ಇದು.
ಹಾಂ, ಇಷ್ಟು ಇರ್ಬೇಕು ನೋಡಿ ಆಂಟಿ.
ಹ್ಞೂ ಗಟ್ಟಿ ಆಗಬಾರ್ದು ಹಿಟ್ಟು.
ಹ್ಞೂ,
ಗಟ್ಟಿ ಆದ್ರೆ ನಮ್ಮೇನು ಖಾರದಾಣಿ ಗಟ್ಟಿ ಆಗೋದು.
ಗಟ್ಟಿ ಅಕ್ಕ.
ಹ್ಞೂ
ಇದೇನು ಆಂಟಿ?
ಖಾರದಾಣಿ ಬಿಡಾಕತ್ತೆ ಮಾದೇವಿ.
ಹಾಂ ಆಂಟಿ, ಖಾರದಾಣಿ ಬಿಡಾಕತ್ತೀನಿ ನಾನು.
ಸ
ಏನು
ಹಾಂ ಖಾರದಾಣಿ
ಕಾರ್ದಾನ ಏನವ ದಾನಿ ಕಾರ
ಲಾಸ್ಟ್ನೇ ಒಬ್ಬನೇ ರೀ.
ಏ ಐತಿ ಇನ್ನು.
ಇನ್ನೂ ಐತಂಟಿ.
ಹ್ಞೂ
ತುಪ್ಪದಾಗ ಕರಿಯಾತೇನೆ ಅವನ.
ತುಪ್ಪದಾಗ ಅಲ್ಲಪ್ಪ, ಎಣ್ಣೆಗ ಕರಿಬೇಕು. ತುಪ್ಪದಾಗ ಕರೆದ್ರೆ ತುಪ್ಪದ ಖಾರದಾಣಿ ಅಕ್ಕಾವಿ, ಎಣ್ಣೆ ಖಾರದಾಣಿ. ಭಾಳ ಏನು ಕೆಂಪಾಗೋದು ಬೇಕಾಗಿಲ್ಲ ಮಾದೇವಿ, ಇಷ್ಟಿಷ್ಟ ತೆಗೆದು ಬಿಡ್ಬೇಕು ನೋಡಿ ಒಂದು.
ಹ್ಞೂ ಹ್ಞೂ ಊರಾಗ ಹೊಗೆ ಭಾಳ ಆಗತೈತಿ ಇವತ್ತು.
ಹ್ಞೂ
ಬರೀ ಒಲಿನ ಉರಿ ಒಲ್ದ.
ಮುಗೀತನ ಆಂಟಿ ಇದು?
ಮುಗೀತು ನೋಡುವ, ಲಾಸ್ಟ್ ಇದು.
ಹ್ಞೂ, ಗ್ಯಾಸ್ ಮೇಲೆ ಆಗಿದ್ದು ಪಟಾ ಪಟಾ ಮುಗೀತಿದ್ವ.
ಪಟ ಪಟ ಮುಗಿತೈತಿ. ಇಲ್ಲೊಂದು ಈಟ ಕಾಡಕತ್ತೈತಿ.
ಇಲ್ಲೇ ಒಲಿ ಇವತ್ತು ಭಾಳ ಕಡಾತ್ಬಿಡತಿ, ಒಲಿ ಸಮಸ್ಯೆ ಆಗಿ.
ಹ್ಞೂ, ಅದ್ರಾಗ ಹೊಸ ಜಾಗ ಅಲ್ಲ, ನಾವು ಪ್ರತಿದಿನ ಮಾಡುವಂಥ ಜಾಗನ ಬೇರೆ, ಹೊಸ ಜಾಗ ಸ್ವಲ್ಪ ನಮಗೂ ಅಡ್ಜಸ್ಟ್ ಆಗಕ್ಕೆ ಇದು ಆಗ್ತೈತಿ.
ಹ್ಞೂ
ಇಷ್ಟು ಮಳೆ ಆಗೈತಲ್ಲ, ಮೇನ್ ಕಟ್ಟಿಗೆ ಒಂದು ಹಸಿ ಅದಾವ.
ಹ್ಞೂ
ಅದೇವಿ ಹಾಂ ಕಾರ್ದಾಣಿ ಅಂತ ಕರ್ದದ್ದಾತ.
ಹ್ಞೂ
ಈಗ ಅವಲಕ್ಕಿ ಹಾಕ್ತಾನೆ ನೋಡಿ.
ಅವಲಕ್ಕಿದ.
ಹ್ಞೂ,
ಹ್ಞೂ
ಈ ಸರಿ ಶೇಂಗಾ ಕಾಳು ಹಾಕ್ತಾನೆ ನೋಡುವ.
ಹ್ಞೂ
ದ್ರಾಕ್ಷಿ, ಗೋಡಂಬಿ, ಕರಿಬೇವು, ಬೆಳ್ಳುಳ್ಳಿ.
ಎಡೆವ ಹಾಕ್ತಾರನ ಆಂಟಿ ಅವನ್ನ?
ಹ್ಞೂ, ಹಿಡವೆ ಜಜ್ಜಿನೂ ಹಾಕ್ಬೋದಾ, ಹಿಡೇವನು ಹಾಕ್ಬೋದು, ಹೆಂಗಿದ್ರು ಕರಿತೈತಲ್ಲ.
ಹ್ಞೂ
ಪುಟಾಣಿ. ಈ ಸರಿ ಆಗ ಹಿಟ್ಟೇನು ತೆಗೆದಿಟ್ಕೊಂಡಿದ್ವಲ್ಲ ಅದರದ್ದು ಗುಳಿಗೆ ಹಾಕ್ತಾನ ನೋಡುವ.
ಹ್ಞೂ
ಸ್ವಲ್ಪ ಎಣ್ಣೆ ಕಡಿಮೆ ಬಿತ್ತು ನಮಗೆ, ಹಿಂಗಾಗಿ ಎಷ್ಟ್ರಾಗ ಅಡ್ಜಸ್ಟ್ ಮಾಡಾಕತ್ತೇವಿ.
ಹ್ಞೂ
ನೀವು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕೋರಿ.
ಹ್ಞೂ
ಅಷ್ಟು ಕರ್ದಿದ್ದಾತಲ್ಲ, ಈಗ ಒಂದು ಪರಾತಕ್ಕ ತಕೊಳತ ನೋಡು.
ಹ್ಞೂ
ಎಷ್ಟೊಂದು ಮಸ್ತ್ ಆಗ್ಯಾವ ಅಂದ್ರೆ ಖಾರದಾಣಿ ಹೋಟೆಲ್ ಇದು ಬೇಕ್ರಿಗಿಂತ ಮಸ್ತ್ ಕಾಣತ್ತ. ಈಗ ಇವಕ್ಕ ನಾವು ಶೇಂಗಾ ಕಾಳಿಗಾಗ್ಲಿ ಅವಲಕ್ಕಿಗಾಗ್ಲಿ ಉಪ್ಪು ಹಾಕಿರಂಗಿಲ್ಲಲ್ಲ, ಹಾಗಾಗಿ ಒಂಚೂರು ಭಾಳಲ್ಲ, ಇಷ್ಟು ಒಂಚೂರು ಉಪ್ಪು, ಒಂಚೂರು ಖಾರದ ಪುಡಿ ಹಾಕಿ ಚಲೋತ್ನಂಗ ಮಿಕ್ಸ್ ಮಾಡಿಬಿಡೋಣ. ಸ್ವಲ್ಪ ಅರ್ಶಿನ ಪುಡಿ, ಖಾರದಾಣಂತೂ ರೆಡಿ ಆದ ನೋಡುವ. ಮಾದೇವಿ, ಖಾರದಾಣಂತೂ ರೆಡಿ ಅದು.
ಹ್ಞೂ ಹ್ಞೂ
ಇಷ್ಟ ನೋಡಿ, ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥದ್ದು. ಭಾಳ ಅಂದ್ರೆ ಭಾಳ ಈಸಿ ಒಳಗೆ ನಾವು ಬೇಕ್ರಿ ಸ್ಟೈಲ್ನಾಗ ಒಂದು ಹತ್ತು ನಿಮಿಷನಾಗೆಲ್ಲ ಖಾರದಾಣಿ ಅರ್ಧ ಕೆ ಜಿ ಅಷ್ಟು ಮಾಡ್ಕೋಬೋದು.
ಹ್ಞೂ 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 ಒಂದು
ನಾವು ತೊಗೊಂಡಿದ್ದು ಹಿಟ್ಟಿನ ಮೆಥಡ್ ಇಷ್ಟ, ಒಂದೊಂದು ಲೋಟದಷ್ಟು ಅದು ಚಾ ಕುಡಿಯುವಂಥ ಕಪ್ಲೆ, ಅವು ಹೆಚ್ಚು ಕಮ್ಮಿ ಅರ್ಧ ಕೆ ಜಿ ಅಷ್ಟು ಖಾರದಾಣಿ ಆಗ್ಯಾವ ನೋಡಿ.
ಹಾಂ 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 ಒಂದು ಕಪ್ಪಿಗೆ ತೊಗೊಂಡ್ರೆ ಇಷ್ಟು ಪಾವು ಅರ್ಧ ಕೆ ಜಿ ಅಷ್ಟು ಖಾರದಾಣಿ ಆಗ್ಯಾವ.
ಖಾರದಾಣಿ ಬರ್ತಾವ.
ಹ್ಞೂ
ಮಾದೇವಿ, ಮತ್ತೇನು ಚಾಲೂ ಮಾಡಿದ್ವಿ ಈಗ?
ಹಾಂ, ಇದು ದೂದ್ ಪೇಡ ಮಾಡಾಕ ಇವು ಬೇಕಾದಂಥವು ಐಟಮ್ಸ್ ನೋಡ್ರಿ.
ಹ್ಞೂ ಹ್ಞೂ ದೂದ್ ಪೇಡ ಮಾ ದೂದ್ ಪೇಡ ಮಾಡಿಬಿಡೋಣ ಹಂಗಾರೆ ಫಸ್ಟಿಗೆ.
ಇದು ಹಾಲು, ಹ್ಞೂ ಹ್ಞೂ ಇದು ಹಾಲು, ಇದು ಹಾಲು ಪೌಡ್ರ್, ಸಕ್ರೆ, ತುಪ್ಪ, ಗೋಡಂಬಿ, ಏಲಕ್ಕಿ, ಆಮೇಲೆ ಪುಟಾಣಿ.
ಹ್ಞೂ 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 ಹ್ಞೂ
ಸಕ್ರಿನ ಆಮೇಲೆ ಪುಟ್ ಪುಟಾಣಿನ ಪುಡಿ ಮಾಡ್ಕೊಂಬರುದು.
ಹ್ಞೂ
ಅದ್ರಾಗ ಸಕ್ರೆ ಒಳಗನ ಗೋಡಂಬಿ ಮತ್ತು ಏಲಕ್ಕಿನ ಹಾಕ್ತಾರೆ ನೋಡ್ರಿ.
ಹ್ಞೂ ಈಗ ಒಂದೆರಡು ಗೋಡಂಬಿನ, ಒಂದೆರಡು ಏಲಕ್ಕಿನ, ಸಕ್ರಿನ, ಪುಟಾಣಿನ ಮಿಕ್ಸಿಗೆ ಹಾಕೊಂಬರ್ಬೇಕನ ಇದನ್ನ ನುಣ್ಣಗ ಪುಡಿ ಮಾಡ್ಕೊಂಬ.
ಹ್ಞೂ ಹ್ಞೂ ಮಿಕ್ಸಿಗೆ ಹಾಕೊಂಬರ್ತೇನೆ. ಹಾಂ,
ಹಿಟ್ಟು ಮಾಡ್ಕೊಂಬಂದೆ ಅಮ್ಮ ಇದನ್ನು.
ಹ್ಞೂ
ಹ್ಞೂ, ಇದು ಪುಟಾಣಿ ಹಿಟ್ಟು, ಇದು ಸಕ್ಕರೆ ಹಿಟ್ಟು.
ಹ್ಞೂ
ಸಕ್ಕರೆ ಒಳಗನ ಗೋಡಂಬಿನ ಏಲಕ್ಕಿನ ಹಾಕಿ ಹಿಟ್ಟು ಮಾಡಿನ.
ಹಿಟ್ಟು ಮಾಡೈತೆ ನೋಡಿ
ಹ್ಞೂ, ಮಿಕ್ಸ್ ಮಾಡಿಬಿಡ ಅದನ್ನು ಬಡ ಬಡ. ಈಗ ಏನೇನು ಹಾಕೋದು ಮತ್ತೆ ಅದಕ್ಕೆ ಪೇಡೆಕ?
ಆಂಟಿ.
ಹ್ಞೂ ಹ್ಞೂ
ಒಂದು ಗ್ಲಾಸ್ನ ಸಕ್ಕರಿನ ಇದಕ್ಕೆ ಗೋಡಂಬಿನ ಆಮೇಲೆ ಏಲಕ್ಕಿನ ಹಾಕಿ ಪೌಡರ್ ಮಾಡ್ಕೊಂಬಂದಿದ್ದಾತ.
ಹ್ಞೂ ಹ್ಞೂ
ಇದನ್ನ ಫಸ್ಟ್ ಇದಕ್ಕೆ ಬೌಲಿಗೆ ಹಾಕೋತ ನೋಡ್ರಿ.
ಹ್ಞೂ, ಬೌಲಿಗೆ ಹಾಕು. ಹ್ಞೂ
ಇದು ಪುಟಾಣಿ ಹಿಟ್ಟು ಅರ್ಧ ಕಪ್ ಪುಟಾಣಿ ಇದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಹಿಟ್ಟು ಮಾಡ್ಕೊಂಬಂದಿದ್ ನೋಡ್ರಿ.
ಹ್ಞೂ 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 ಅದನ್ನು ಸಕ್ಕರೆನ ಪುಟಾಣಿನ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈಗ.
ಇಲ್ಲ ಎಲ್ಲ ಹಾಕಿದ್ದಾತ.
ಹ್ಞೂ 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 ಹ್ಞೂ
ಇನ್ನ ಆಂಟಿ ಒಂದು ಗ್ಲಾಸ್ನಷ್ಟು ಹಾಲು ಪೌಡ್ರ್ ಐತಿ ನೋಡ್ರಿ ಇದು.
ಹಾಂ, ಒಂದು ಗ್ಲಾಸ್ ಹಾಲು ಪೌಡ್ರು, ಒಂದು ಗ್ಲಾಸ್ ಸಕ್ಕರೆ, ಅರ್ಧ ಪ ಗ್ಲಾಸ್ನಷ್ಟು ಪುಟಾಣಿ ಹಿಟ್ಟು, ಒಂದು ಗ್ಲಾಸ್ನಷ್ಟು ಹಾಲು ಪೌಡ್ರು, ಅದಕ್ಕೆ ಒಂದೆರಡು ಗೋಡಂಬಿ ಏಲಕ್ಕಿ.
ಹ್ಞೂ ಒಂದು ಪುಟಾಣಿ ಹಿಟ್ಟು ಆಮೇಲೆ ಹಾಲು ಪೌಡ್ರು. ಹ್ಞೂ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ.
ಹ್ಞೂ, ಮಿಕ್ಸ್ ಮಾಡ್ಕೊ ಎಲ್ಲನೂ ಡ್ರೈ ಆಗಿ ಮೊದ್ಲೇಕ.
ಹ್ಞೂ ಆಂಟಿ ಇದು ಡ್ರೈ ಆತ್, ಮಿಕ್ಸ್ ಆತಲ್ಲ ಅದು, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾನೆ ನೋಡ್ರಿ.
ಹ್ಞೂ ಹಾಂ ಹಾಂ, ಡ್ರೈ ಆಗಿ ಮೊದ್ಲೇಕ ಎಲ್ಲನೂ ಕೂಡಿಸಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ತುಪ್ಪ.
ಸಾಕ ಆಂಟಿ?
ಹಾಂ ಹಾಂ ಹ್ಞೂ, ಎಲ್ಲ ಹಿಟ್ಟಿಗೆ ತುಪ್ಪ ಮಿಕ್ಸ್ ಆಗೋಂಗೆ.
ತುಪ್ಪ ಹಾಕಿದ್ನಲ್ಲ, ಇನ್ನು ಮಿಕ್ಸ್ ಮಾಡ್ತಾನೆ ನೋಡ್ರಿ. ಇದು ರೆಡಿನ ಆತಿಗಿದೆ.
ಹ್ಞೂ
ಇನ್ನೇನು ಹಾಲು ಹಾಕೊಂಡ ನಾದ್ಕೊಳ್ಳೋದು
ಹ್ಞೂ ಹ್ಞೂ ನಾದ್ಕೊ ಬಡ ಬಡ. ಈಗ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಮುಗಿದ್ವು ಇದಕ್ಕೆ?
ಎಲ್ಲ ಮುಗಿದು ನೋಡ್ರಿ.
ಹಾಂ, ಈಗೇನು ಹಾಕಕತ್ತಿ ಅದಕ್ಕೆ?
ಇದು ನೆಕ್ಸ್ಟ್ ಹಾಲು
ಹಾಲು.
ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡ ನಾದ್ಕೋತಾನೆ ನೋಡ್ರಿ.
ಹ್ಞೂ ಹ್ಞೂ, ಇಷ್ಟನ ಇದಕ್ಕೇನು ಆಣ ಪಾಣ ಏನು ಬೇಕಾಗಿಲ್ಲ ಅದಿಲ್ಲ?
ಏನು ಮಾಡುವಂಗಿಲ್ಲ ಆಂಟಿ.
ಹ್ಞೂ, ಹಾಲು ಹಾಕೋದು, ನಾದಿ ಬಿಡೋದು.
ಹ್ಞೂ ನಾದ್ಬಿಡ್ರಿ,
ಹ್ಞೂ, ಹಾಲೂ ಭಾಳ ಬೇಕಾಗಿಲ್ಲ, ಒಂದು ಅರ್ಧ ಲೋಟದಷ್ಟು ಹಾಲಾದ್ರೆ ರಗಡದು.
ಭಾಳ ಬೇಕಾಗೋದಿಲ್ಲ. ಹ್ಞೂ ಅದು ಸಕ್ಕರೆ ಇರ್ತತಲ್ಲ, ಹಾಲು ಹಾಕುತ್ತಲೇ ಕರಿಗಿ ಬಿಡ್ತತ್ ನಾವು.
ಹ್ಞೂ ಹ್ಞೂ, ಗಟ್ಟಿ ಆತಮ್ಮ ಅದು.
ಹ್ಞೂ ಗಟ್ಟಿ ಆತ್ ನೋಡ್ರಿ ಆಂಟಿ.
ಹ್ಞೂ, ಇಷ್ಟ ಇದಕ್ಕೇನು ಒಲೆ ಹಚ್ಚೋದು ಏನು ಬೇಕಾಗಿಲ್ಲಲ್ಲ, ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ನ್ಯಾಗ.
ಹ್ಞೂ ಆಣ ತಗೊಳಂಗಿಲ್ಲ, ಒಲೆ ಹಚ್ಚಂಗಿಲ್ಲ, ಏನಿಲ್ಲ. ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಮಾಡ್ಕೊಂಡು ಈಗ ಇದೇನು ಈಗೇನು ರೆಡಿ ಆಗೈತಿಲ್ಲ ಇದು, ನಿಮ್ ಯಾವ ಶೇಪ್ ಒಳಗೆ ಬೇಕು ಆ ಶೇಪ್ನಾಗ ಮಾಡ್ಕೋಬೋದು ನೋಡ್ರಿ.
ಹ್ಞೂ ಹಾಂ, ಉಂಡೆ ಮಾಡ್ಕೊಂಬಿಡೋದು, ಪೇಡೆ ಕಟ್ಕೊಂಬಿಡೋದು ಈಗ. ಹ್ಞೂ ಹ್ಞೂ, ಮಾಡ್ಕೊಂಬಿಡ್ಬೋದು. ದುಂಡಗ ಬೇಕಾದ್ರೆ ದುಂಡಗ, ಉದ್ಕ ಬೇಕಂದ್ರೆ ಉದ್ದಕ.
ಇದಕ್ಕೆ ಗಾರ್ನಿಷಿಗೆ ಗೋಡಂಬಿನಾರ ಹಚ್ಕೋರಿ, ದ್ರಾಕ್ಷಿನಾರ ಹಚ್ಕೋರಿ, ಪಿಸ್ತಾನಾರ ಹಚ್ಕೋರಿ, ಒಟ್ಟು ನಿಮ್ಮ ಕಡೆ ಯಾವ ಇರ್ತಾವಲ್ಲ ಅವನ್ನ ಹಚ್ಕೋರಿ.
ಹ್ಞೂ ಹ್ಞೂ, ಮುಗಿತನ ಮಾದೇವಿ ಮಾಡೋದು?
ಮುಗೀತು ನೋಡ್ರಿ ಆಂಟಿ.
ಪೇಡೆ ರೆಡಿ.
ಇದು ಲಾಸ್ಟ್ನೇದ್ದು.
ಎಷ್ಟೊಂದು ಮಸ್ತ್ ಕಾಣತ್ತ ನೋಡಿ ಪೇಡೆ.
ಹಾಂ ಆಂಟಿ, ಆತ್ ನೋಡಿ ಮಾಡೋದು.
ಹಾಂ, ದೂದ್ ಪೇಡ ಮಸ್ತ್ ಕಾಣತ್ತಾವಲ್ಲ ನೋಡು.
ಹ್ಞೂ
ಒಂದು ಗಾರ್ನಿಷಿಂಗಿಗೆ ಗೋಡಂಬಿ ಅಥವಾ ಪಿಸ್ತಾ, ಬಾದಾಮಿ ಏನಾರ ಹಚ್ಕೋಬೋದು.
ಹ್ಞೂ
ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತಾವ ಇನ್ನೇನು.
ಭಾರಿ ಆಗ್ಯಾವ.
ಹ್ಞೂ
ಇದೂ ಹಂಗಾಗ್ಯಾವ.
ಹ್ಞೂ ಮೆತ್ತಗ ಸಾಫ್ಟಾಗಿ ಬೇಕ್ರಿ ಸ್ಟೈಲ್ನಾಗ ಖಾರದಾಣಿ, ದೂದ್ ಪೇಡ ಎಲ್ಲಾರ ಹೊಂಟಾಗದು ಮಸ್ತಾಗಿ ಮಾಡ್ಕೋಬೋದು ನಾವು.
ಹ್ಞೂ ಈಸಿಯಾಗಿ.
ಹ್ಞೂ
ಸ್ನೇಹಿತರೆ, ನೋಡಿದ್ರಲ್ಲ, ಬೇಕರಿ ಸ್ಟೈಲ್ನಲ್ಲಿ ಅಗದಿ ಈಸಿಯಾಗಿ ಮನೆಯಲ್ಲೇ ಮಾಡುವಂಥ ದೂದ್ ಪೇಡ ಮತ್ತು ಕಾರ್ದಾನಿನ ಯಾವ ರೀತಿ ಮಾಡೋದು ಅಂತ ಹೇಳಿ.
ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು. ಇಷ್ಟ ಸಿಂಪಲಾಗೆ ಮನ್ಯಾಗಿದ್ದಂಥ ಸಾಮಗ್ರಿಗಳೊಳಗನ ಆರಾಮ್ಸೆ ಖಾರದಾಣಿನೂ ಮಾಡ್ಕೋಬೋದು, ದೂದ್ ಪೇಡನೂ ಮಾಡ್ಕೋಬೋದು. ಯಾರಿಗೆಲ್ಲ ಇಷ್ಟ ಆತಲ್ಲ ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಅಲ್ಲಿ.